ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ದೇಮ್ಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಹಾಲಿ ಅಧ್ಯಕ್ಷರು ಹಾಗೂ ಮಾಜಿ ಉಪಾಧ್ಯಕ್ಷರು ಹಾಗೂ 2 ಬಾರಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು 23 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿರುವ ಸಮಾಜ ಸೇವಕರು, ಈ ಭಾಗದ ಕಾಂಗ್ರೆಸ್ ಪಕ್ಷ ಉತ್ಸಾಹಿ ಮುಖಂಡರು ಆಗಿರುವಂತಹ ಶ್ರೀ ಲೋಕಪ್ಪ ಸಣ್ಣ ಯಂಕಾನಾಯಕ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲೋಕಪ್ಪ ಅಂತ, ಹಾಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ದೇಮ್ಲಾಪುರ, ತೀರ್ಥಹಳ್ಳಿ ತಾಲೂಕು. ಹಿಂದಿನ ಅವಧಿಯಲ್ಲಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ.
Yes sir. Sir, ತಾವು ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ರಾಜಕೀಯಕ್ಕೆ ಆಗಿರ್ಬೋದು, ಹೇಗೆ ಯಾವಾಗ ಪಾದಾರ್ಪಣೆಯನ್ನು ಮಾಡಿದ್ರಿ?
ಸುಮಾರು ಕಾಲೇಜು ದಿನಗಳಲ್ಲೇ ಸ್ವಲ್ಪ ರಾಜಕೀಯವಾಗಿ ನನ್ನ PUC ದಿನಗಳಲ್ಲಿ ಪೊಲಿಟಿಕಲ್ ಸೈನ್ಸಿಗೆ ಒಬ್ಬರು ನಮ್ಮ ಲೆಕ್ಚರ್ ಇದ್ದರು, GP Pralhad ಅಂತ. ಅವರು ರಾಜಕೀಯ ಪೊಲಿಟಿಕಲ್ ಸೈನ್ಸ್ ಪಾಠ ಸ್ಟಾರ್ಟ್ ಆಗಬೇಕಾದ್ರೇ ಅವರು ಒಂದು 2 ನಿಮಿಷ ರಾಜಕೀಯದ ವಿಶ್ಲೇಷಣೆ ಮಾಡ್ತಾಯಿದ್ರು. ಆಗ ನಾವು 92, 93 ಅನಿಸುತ್ತೆ, ಆ ಟೈಮಲ್ಲಿ ನಾನು ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಆ ಟೈಮಲ್ಲಿ ಆ ರಾಜಕೀಯದ ಕಡೆಗೆ ಸ್ವಲ್ಪ ಒಲವು ಹೋಗಿ ಅವರ ಬಂಗಾರಪ್ಪನವರ ಸಭೆ ಸಮಾರಂಭಗಳಿಗೆ ಕಾಲೇಜ್ ದಿನಗಳಲ್ಲೇ ಹೋಗ್ತಿದ್ವಿ. ಆ ಟೈಮಿಂದ ಸ್ವಲ್ಪ ರಾಜಕೀಯ ನನಗೆ ಸ್ಟಾರ್ಟಾಗಿ, ಆ ನಂತರ ಕಾಲೇಜು ಮುಗಿದ ಮೇಲೆ 97, 98ರಲ್ಲಿ ನಮ್ಮ ಊರಿನವರೇ ಸ್ವಲ್ಪ ನಮ್ಮ ಕಾಂಗ್ರೆಸ್ಸು ಪಾರ್ಟಿ ಮುಖಂಡರು ಗಿರಿಯಪ್ಪ ಮತ್ತು ಗುರುಮೂರ್ತಿ ಅನ್ನೋರಿದ್ದರು. ಅವರು ನನ್ನನ್ನು ದೇಮ್ಲಾಪುರ ಘಟಕದ ಕಾರ್ಯದರ್ಶಿಯನ್ನಾಗಿ ಮಾಡಿದರು 97, 98ರ ಸಮಯದಲ್ಲಿ. ಅಲ್ಲಿಂದ ರಾಜಕೀಯ ನಾವು ಪ್ರಾರಂಭ ಮಾಡಿಕೊಂಡಿದ್ದು.
ಸರ್, ನೀವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಂದು ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದ್ರು, ಕಾರ್ಯದರ್ಶಿಯಾಗಿ ಮಾಡಿದರು.
ಘಟಕದ ಅಧ್ಯಕ್ಷ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿ. ಹೌದು.
ತುಂಬ ಸಂತೋಷ ಸರ್. ಸರ್, ಈ ಒಂದು ಗ್ರಾಮ ಪಂಚಾಯತಿ ಚುನಾವಣೆಗೆ ಆಗಿರ್ಬೋದು, ರಾಜಕೀಯಕ್ಕೆ ಆಗಿರ್ಬೋದು, ಬರುವಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದಂಥ ರಾಜಕೀಯ ಆದರ್ಶ ವ್ಯಕ್ತಿ ಯಾರು?
ರಾಜಕೀಯ ಆದರ್ಶ ವ್ಯಕ್ತಿಗಳು ಅಂದರೆ ನಮಗೆ ಹೆಚ್ಚಾಗಿ ನಾವು ಸ್ಟಾರ್ಟ್ ಮಾಡ್ತಕ್ಕಂಥ ದಿನಗಳು ರಾಜಕಾರಣದ ಕಡೆ ಸಂಪೂರ್ಣ ಕಾಲೇಜ್ ಬಿಟ್ಟ ದಿನಗಳಲ್ಲಿ ಕಡ್ದಾಳ್ ದಿವಾಕರು, ಪಟ್ಮುಖಿ ಮಹಾಬಲೇಶು, ಆ ನಂತರ ನಮಗೆ ಕಿಮ್ಮನೆ ರತ್ನಾಕರ್ ಸಾಹೇಬರು, ಈ ನಮ್ಮ ತೀರ್ಥಹಳ್ಳಿ ತಾಲೂಕಿನ ಪ್ರಮುಖ ಲೀಡ್ರುಗಳು, ಅವ್ರ ಜೊತೆಗೆ ನಾವು ಪಕ್ಷ ಸಂಘಟನೆ ಕಾರ್ಯಕರ್ತರಾಗಿ ಅವ್ರ ಜೊತೆಗೆ ಅವರನ್ನು ಒಪ್ಕೊಂಡು ನಾವು ಸಕ್ರಿಯವಾಗಿ ರಾಜಕೀಯಕ್ಕೆ ಪಾಲ್ಗೊಂಡು ಇವತ್ತು ನನಗೆ ಅವಕಾಶಗಳನ್ನು ಸಾಕಷ್ಟು ಬಾರಿ ಗ್ರಾಮ ಪಂಚಾಯತಿ ಚುನಾವಣೆಗೆ ನಿಲ್ಲಿಕ್ಕೆ ಅವಕಾಶಗಳನ್ನು ಮಾಡಿಕೊಟ್ರು ನಮ್ಮ ಕಿಮ್ಮನೆ ರತ್ನಾಕರ್ ಸಾಹೇಬರು. 2 ಅವಧಿಯಲ್ಲಿ ಅವರೇ ನನಗೆ ಅವಕಾಶ ಕೊಟ್ಟು ಈ ಅವಧಿನಲ್ಲಿ ಕೊನೆ ಈ 2.5 ವರ್ಷದ ಅವಧಿನಲ್ಲಿ ಅಧ್ಯಕ್ಷನಾಗಿ ಆಯ್ಕೆ ಮಾಡೋದ್ರಲ್ಲಿ ಅವರ ಕಿಮ್ಮನೆ ರತ್ನಾಕರ್ ಮತ್ತು ಅವರು ನಮ್ಮ ಕಾಂಗ್ರೆಸ್ಸು ಪಾರ್ಟಿಯವರ ಒಂದು ಪಾತ್ರ ಸಾಕಷ್ಟಿದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಾವು ಕೂಡ ಮೂಲತಃ ಒಂದು ಪದವೀಧರರಾಗಿ ಸರ್ಕಾರಿ ನೌಕರಿಗೆ ಹೋಗದೆ ಈ ಒಂದು ರಾಜಕೀಯಕ್ಕೆ ಮತ್ತು ಗ್ರಾಮ ಪಂಚಾಯತಿ ಒಂದು ಚುನಾವಣೆಗೆ ನಿಲ್ಲಕ್ಕೆ ಪ್ರೇರಣೆ ಏನು ಸರ್? ಯಾಕೆ ಈ ಒಂದು ಆಯ್ಕೆ ಮಾಡಿಕೊಂಡ್ರಿ ಇದನ್ನು?
ನಾನು ಕೃಷಿ ಮೇಲೆ ನಮ್ಮ ಕುಟುಂಬ ಅವಲಂಬಿತರಾಗಿದ್ದರು. ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ ಇತ್ತು ಹಿಂದೆ 82ರ ದಶಕದಲ್ಲಿ. ಆ ನಂತರದಲ್ಲಿ ನಮ್ಮದು ಸ್ವಲ್ಪ ಜಮೀನಿತ್ತು. ನಮ್ಮ ತಂದೆಯವರಿಗೆ ವಯಸ್ಸಾಗಿತ್ತು. ನಾನು ಒಬ್ಬನೇ ಆಗಿದ್ದರಿಂದ ನನಗೆ ಹೊರಗಡೆ ಹೋಗೋದಕ್ಕೆ ಅಷ್ಟೊಂದು ಅವಕಾಶಗಳು ಸಿಗಲಿಲ್ಲ. ಆ ಸಂದರ್ಭದಲ್ಲಿ ನಾನು ಕೃಷಿ ಮೇಲೆ ಅವಲಂಬಿತನಾದೆ. ಅದ್ರ ಜೊತೆಗೆ ರಾಜಕಾರಣನೂ ಒಬ್ಬ ಪದವೀಧರನಾಗಿ ಯಾಕೆ ನಾನು ರಾಜಕಾರಣಕ್ಕೆ ಸ್ವಲ್ಪ ಇದು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ರಾಜಕಾರಣದ ಜೊತೆಗೆ ಒಂದು ಸ್ವಲ್ಪ ಟೈಮ್ ಕೊಟ್ಟು ಸಮಾಜ ಸೇವೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾನು
ಈ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು ಆಯ್ಕೆ ಮಾಡ್ಕೊಂಡ್ರಿ.
ಗ್ರಾಮ ಪಂಚಾಯತ್ ಚುನಾವಣೆ ರಾಜಕಾರಣ ಆಯ್ಕೆ ಮಾಡಿಕೊಂಡೆ.
Yes sir. Sir, ತಾವು ಪ್ರಥಮ ಬಾರಿ ಗ್ರಾಮ ಪಂಚಾಯತಿಯ ಒಂದು ಎಲೆಕ್ಷನ್ನಲ್ಲಿ ತಾವು ಆರಿಸಿ ಬಂದ ನಂತರದಲ್ಲಿ ಏನೇನು ಒಂದು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ತಮ್ಮ ಭಾಗದಲ್ಲಿ ಮಾಡಿದಿರಿ ಸರ್?
ನಾವು ಸಾಕಷ್ಟು ಫಸ್ಟು ಟರ್ಮಲ್ಲಿ ಈಗ ಉಪಾಧ್ಯಕ್ಷನಾಗಿದ್ದೆ. ಉಪಾಧ್ಯಕ್ಷ 2.5 ವರ್ಷ. ಆ ಸಮಯದಿಂದ ನಾವು 5 ವರ್ಷದ, ಈಗ 4 ವರ್ಷ ಮುಗಿದಿದೆ. 5 ವರ್ಷದ ಅಭಿವೃದ್ಧಿಯಲ್ಲಿ ಹಿಂದೆ ಯಾರೂ ಮಾಡಲಿರ್ತಕ್ಕಂಥ, ನಾವು ಮಾಡದೇ ಇರ್ತಕ್ಕಂಥ ಅಭಿವೃದ್ಧಿಯನ್ನು ನಾವು ಮಾಡಿದ್ದೀವಿ ನಮ್ಮ ಪಂಚಾಯತಿನಲ್ಲಿ. ಹಿಂದಿನ ಅವಧಿಯವರು ಯಾರೂ ಇಷ್ಟು ಅಭಿವೃದ್ಧಿಯನ್ನು ಮಾಡಿರಲಿಲ್ಲ. ನಾವು ಸಾಕಷ್ಟು ಅನುದಾನವನ್ನು ಸದ್ಬಳಕೆ ಮಾಡಿಕೊಂಡು ಮಾಡಿದ್ದೀವಿ. ನಾವು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದೀವಿ, ರೈತರಿಗೆ ಒತ್ತು ಕೊಟ್ಟಿದ್ದೀವಿ. ಗ್ರಾಮೀಣ ಪ್ರದೇಶ ಆಗಿದ್ದರಿಂದ ರಸ್ತೆಗಳು, ಕುಡಿಯೋ ನೀರು ಇದಕ್ಕೆಲ್ಲ ಸಾಕಷ್ಟು ಒತ್ತು ಕೊಟ್ಟು ಕಾರ್ಯಕ್ರಮಗಳನ್ನು ನಾವು ರೂಪಿಸಿ, ಕ್ರಿಯಾ ಯೋಜನೆಗಳನ್ನು ರೂಪಿಸಿ ನಾವು ಕೆಲಸಗಳನ್ನು ಮಾಡಿದ್ದೀವಿ ಸಾಕಷ್ಟು. ಮೊದಲನೇದಾಗಿ ನಾವು ಆಯ್ಕೆಯಾದ ಮೊದಲನೇ ವರ್ಷದಲ್ಲಿ ಒಂದು 7, 8, 10 ಲಕ್ಷ ರೂಪಾಯಿದು ಉದ್ಯೋಗ ಖಾತ್ರಿ ಅಡಿಯಲ್ಲಿ ಒಂದು ಗಾರ್ಡನ್ ಮಾಡಿದ್ದೀವಿ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ. ಅದು ನಮ್ಮ ತಾಲೂಕಿನಲ್ಲೇ ನಂಬರ್ 1 ಆಗಿ ಒಂದು ಮಾದರಿಯಾಗಿದೆ ಆ ಗಾರ್ಡನ್ನು. ಆ ನಂತರದಲ್ಲಿ ಸ್ಕೂಲ್ಗಳಿಗೆ ಕಾಂಪೌಂಡ್ಗಳನ್ನು ನಿರ್ಮಾಣ ಮಾಡಿದ್ದೀವಿ ಒಂದು 2 ಸ್ಕೂಲ್ಗಳಿಗೆ. ಒಂದು ಹಿರೇಕಲ್ಲಳ್ಳಿ ಸ್ಕೂಲ್ ಕಾಂಪೌಂಡ್ ಒಂದು 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದನ್ನು ಮಾಡಿದ್ದೀವಿ. ಆ ನಂತರದಲ್ಲಿ ಮಳಲಿಮಕ್ಕಿ ಹೈಸ್ಕೂಲು ಮತ್ತು ಕಾಲೇಜು ಅದು ಒಂದು ಕಾಂಪೌಂಡನ್ನು ನಿರ್ಮಾಣ ಮಾಡಿದ್ವಿ ಒಂದು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಆಮೇಲೆ ಗ್ರಂಥಾಲಯವನ್ನು ಮಾಡಿದ್ದೇವೆ ನಾವು. ನಮ್ಮ ಗ್ರಾಮ ಪಂಚಾಯಿತಿ ಆವರಣದಲ್ಲೇ ಒಂದು ಗ್ರಂಥಾಲಯ ಒಂದು 10 ಲಕ್ಷ 7-8 ಲಕ್ಷದ ಒಂದು ಖರ್ಚು ಇದರಲ್ಲಿ ಒಂದು ಗ್ರಂಥಾಲಯವನ್ನು ಮಾಡಿದ್ದೇವೆ. ಆನಂತರ ಈಗ ರೀಸೆಂಟಾಗಿ ಒಂದು ಅಂಗವಿಕಲರ ವಿಶ್ರಾಂತಿ ಕೊಠಡಿ ಕೆಲಸ ನಡೀತಿದೆ, ಅದು ಒಂದು 6-7 ಲಕ್ಷ ರೂಪಾಯಿದು. ಆ ನಂತರದಲ್ಲಿ ಗ್ರಾಮ ಪಂಚಾಯತಿ, ಇದು ದೊಡ್ಡ ದೊಡ್ಡ ಕಾಮಗಾರಿಗಳನ್ನು ನಾನು ಹೇಳ್ತಿರೋದು. ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಒಂದು 8.5 ಲಕ್ಷ ರೂಪಾಯಿ ಇದರಲ್ಲಿ ಬಾಕ್ಸ್ ಚರಂಡಿ ಡ್ರೈನೇಜನ್ನು ನಾವು ಮಾಡಿದ್ದೇವೆ ಗ್ರಾಮ ಪಂಚಾಯತಿ ಮುಂಭಾಗ ಮತ್ತು ನಮ್ಮ ವ್ಯಾಪ್ತಿ ಪ್ರದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಇನ್ನು ಮುಂದೆಯೂ ಸಹ ಈಗ ಕ್ರಿಯಾ ಯೋಜನೆಗಳು ನಮ್ಮ ಇದರಲ್ಲಿ ಇದ್ದಾವೆ. ಇನ್ನು ಮುಂದೆ ಅತ್ಯಂತ ಮಾದರಿ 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 ಛಲ ಇದೆ.
ಮಾಡುವಂಥ ಒಂದು ಛಲ ಇದೆ ತಮಗೆ,
ಅತ್ಯಂತ ಮಾದರಿ ಗ್ರಾಮ ಪಂಚಾಯತಿಯನ್ನಾಗಿ ನಾವು ಮಾಡಬೇಕು ಅಂತೇಳಿ ನಮ್ಮ ಒಂದು ಕಲ್ಪನೆ ಇದೆ.
ಕಲ್ಪನೆ ಇದೆ. Yes sir. Sir, ಇನ್ನು ಈ ರೈತರಿಗಾಗಿ, ತಮ್ಮ ಭಾಗದ ರೈತರಿಗಾಗಿ ಏನೇನು ಯೋಜನೆಗಳನ್ನು ಕೊಟ್ಟಿದ್ದೀರಿ?
ರೈತರಿಗಾಗಿ ನಾವು ಉದ್ಯೋಗ ಖಾತ್ರಿ ಯೋಜನೆಯಡಿ ನಾವು ರೈತರಿಗೆ ಸಾಕಷ್ಟು ಕೆಲಸಗಳನ್ನು ನಾವು ಮಾಡಿದ್ದೇವೆ. ಕೆರೆಗಳು ಅಭಿವೃದ್ಧಿಪಡಿಸೋದು, ಮತ್ತು ಈ ಚಾನಲ್ಗಳು ನಿರ್ಮಾಣ ಸಾಕಷ್ಟು ಮಾಡಿದ್ದೀವಿ. ಈ ಮಳೆಗಾಲದಲ್ಲಿ ಮಲೆನಾಡು ಪ್ರದೇಶ ಸಾಕಷ್ಟು ಮಳೆ ಜಾಸ್ತಿ, ಚಾನಲ್ಗಳು ದಂಡೆ ಕೊಚ್ಕೊಂಡು ಜಮೀನು ಮೇಲೆ ನೀರು ಹರ್ಕೊಂಡು ಹೋಗ್ತಿತ್ತು. ಅಂಥವನ್ನೆಲ್ಲ ನಾವು ಸಾಕಷ್ಟು ಮಾಡಿ ಇವತ್ತು ರೈತರಿಗೆ ಅದರಿಂದ ಭಾಳ ಅನುಕೂಲ ಆಗಿದೆ. ನಮ್ಮೂರಲ್ಲೇ ಒಂದು ಮಾಡಿದ್ವಿ ಆ ಥರ 20 ವರ್ಷಗಳಿಂದ ಆ ದಂಡೆ ಹಳ್ಳ ಜಮೀನು ಮೇಲೆ ಕೊಚ್ಕೊಂಡು ಹೋಗ್ತಿತ್ತು. ಅದನ್ನು ನಾವು ಉದ್ಯೋಗ ಖಾತ್ರಿಯಲ್ಲಿ ಮಾಡಿ ಇವಾಗ ಅದು ಕಂಟ್ರೋಲ್ ಆಗಿದೆ. ಆ ನೀರು ಹೋಗ್ತಕ್ಕಂಥ 20 ವರ್ಷಗಳಿಂದ ಸತತವಾಗಿ ನೀರು ಹರ್ಕೊಂಡು ಹೋಗ್ತಿತ್ತು ಜಮೀನು ಮೇಲೆ. ಈ ಥರದ ಚಾನಲ್ಗಳು ಸಾಕಷ್ಟು ಮಾಡಿದ್ದೀವಿ. ನಮ್ಮ ಹಿರೇಕಲ್ಲಳ್ಳಿ ಇರ್ಬೋದು, ಚಿಕ್ಕಲ್ಲಳ್ಳಿ ಇರ್ಬೋದು, ಮಳೆಯಲ್ಲಿ ಮಿಕ್ಕಿ ನಮ್ಮ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಚಾನಲ್ಗಳು ಸಾಕಷ್ಟು ಕೆರೆ ಅಭಿವೃದ್ಧಿ ಮಾಡಿದ್ದೀವಿ, ಚಾನಲ್ಗಳು ಮಾಡಿದ್ದೀವಿ. ಆ ನಂತರದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ತೋಟಗಾರಿಕೆ ವಿಸ್ತರಣೆ, ತೋಟಗಾರಿಕಾ ಪ್ರದೇಶ ವಿಸ್ತರಣೆ, ಅದರಲ್ಲಿ ಒಬ್ಬ ರೈತರಿಗೆ ಒಂದು ಎಕರೆಗೆ ತೋಟಗಾರಿಕೆ ಪ್ರದೇಶ ವಿಸ್ತರಣೆ ಮಾಡಿದ್ರೆ ನಮಗೆ 50,000 ರಿಂದ 60,000 ರೂಪಾಯಿ ಅವರಿಗೆ ಸಹಾಯಧನ ಫುಲ್ಲು ವೆಚ್ಚ ನಮ್ಮ ಸರ್ಕಾರನೇ ಭರಿಸುತ್ತೆ ಅದನ್ನು. ಅದು ಸಾಕಷ್ಟು ಜನ ಫಲಾನುಭವಿಗಳು ಅದನ್ನು ಲಾಭ ತಗೊಂಡಿದ್ದಾರೆ.
Yes sir. Sir, ಇನ್ನು ತಮ್ಮ ಗ್ರಾಮ ಪಂಚಾಯತಿಯಿಂದ ಈ ಕೊಟ್ಟಿಗೆ ನಿರ್ಮಾಣ ಆಗಿರ್ಬೋದು, ಕುರಿಗಳ ಸಾಕಾಣಿಕೆ ಆಗಿರ್ಬೋದು, ಇಂಥವ ಪ್ರಯೋಜನಗಳನ್ನ ಏನಾದರೂ ಫಲಾನುಭವಿಗಳನ್ನ ತಗೊಂಡಿದ್ದಾರೆ?
ನಾವು ಅಂಥದ್ದನ್ನು ನಮ್ಮಲ್ಲಿ ಈಗ ನಾವು ಹೆಚ್ಚಿದಾಗೆ ಅದಕ್ಕೆ ಇದು ಮಾಡ್ತಾಯಿಲ್ಲ. ಅದು ಇದೆ, ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಇದೆ, ಅವಕಾಶ ಇದೆ. ಅದು ಸಾರ್ವಜನಿಕವಾಗಿ ಅದು ಸಿಂಗಲ್ಲಾಗಿ ಒಬ್ಬ ಫಲಾನುಭವಿಗಳಿಗೆ ಹೋಗುತ್ತದು, ಸಮುದಾಯಕ್ಕೆ ಹೋಗೋದಿಲ್ಲ. ಹಾಗಾಗಿ ನಾವು ಕಾಂಪೌಂಡ್ಗಳು, ಸ್ಕೂಲ್ ಕಾಂಪೌಂಡ್ಗಳು ಮತ್ತು ಈ ಇತರೆ ಕಾಮಗಾರಿಗಳನ್ನು ಅದರಲ್ಲಿ ತಗೊಂಡಿದ್ದೀವಿ. ಅದು 60-40 ಅಂತ ಇದಾಗುತ್ತದು. ಈಗ 60% ಮ್ಯಾನ್ ಡೇಸ್ ಆಗಬೇಕು, ಮ್ಯಾನ್ಯುವಲ್ ವರ್ಕ್ ಆಗಬೇಕು. 40% ನಮಗೆ ಇದಕ್ಕೆ ಹಣ ಕೊಡ್ತಾರೆ, ಯಾವುದಕ್ಕೆ ಮೆಟೀರಿಯಲ್ ವರ್ಕ್ ಕೊಡ್ತಾರೆ. ಅದು ಈ ಕೊಟ್ಟಿಗೆ ಇದೆಲ್ಲ ಮೆಟೀರಿಯಲ್ ವರ್ಕಲ್ಲಿ ಆಗಬೇಕು. ಹಾಗಾಗಿ ಅದೊಂದು ಕಂಡೀಷನ್ ಸರ್ಕಾರದಿಂದ ಇರೋದ್ರಿಂದ ಅದನ್ನು ನಾವು ಅಷ್ಟೊಂದಾಗಿ ಇದು ಮಾಡಲಿಲ್ಲ ಅದನ್ನು.
ಇಂಪ್ಲಿಮೆಂಟ್ ಮಾಡಿ.
Yes sir. ಇನ್ನು ಕುಡಿಯುವ ನೀರಿನ ಯೋಜನೆಗಳನ್ನು ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ ಯಾವಾಗ ಹೇಗೆ ಸಮರ್ಪಕವಾಗಿ ನೀರನ್ನು ಕೊಟ್ಟಿದ್ದೀರಿ?
ನಮ್ಮಲ್ಲಿ ನಮ್ಮ ಮಲೆನಾಡು ಪ್ರದೇಶ ಆಗಿದ್ದರಿಂದ ಸಾಕಷ್ಟು ಗುಂಪುಗಳಲ್ಲಿ ಮನೆಗಳು ಕಡಿಮೆ, ಅವರವರ ಜಮೀನು ಹತ್ತತ್ರ ಮನೆ ಕಟ್ಕೊಂಡಿದ್ದಾರೆ. ಹಾಗಾಗಿ ಕುಡಿಯೋ ನೀರಿನ ಸೌಲಭ್ಯ ನಮ್ಮದು ಒಂದು 3-4 ಗ್ರಾಮಗಳಲ್ಲಿದೆ ಬಿಟ್ಟರೆ ಮತ್ತು ಎಲ್ಲ ಕಡೆಯೂ ಇಲ್ಲ. ಈಗ ರೀಸೆಂಟಾಗಿ ಈಗ ಜಲ್ ಜೀವನ್ ಮಿಷನ್ನಿಂದ ಕೆಲಸಗಳು ಎಲ್ಲ ಸ್ಟಾರ್ಟ್ ಆಗಿದೆ, ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಗ್ರಾಮಗಳಿಗೆ ಕುಡಿಯೋ ನೀರು JJM ಸರ್ಕಾರದ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದು ಕಾಮಗಾರಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಸಂಪೂರ್ಣ ಸಹಕಾರ ಕೊಟ್ಟು ಗ್ರಾಮ ಪಂಚಾಯತಿಯವರು ನಾವು ಅದನ್ನೆಲ್ಲ ಉಸ್ತುವಾರಿ ಮಾಡಿಕೊಂಡು ಅವರಿಗೆ ಪ್ಲೇಸ್ ತೋರಿಸಿ, ಈಗ ಟ್ಯಾಂಕ್ ಇರ್ಬೋದು, ಬೋರ್ವೆಲ್ ಇರ್ಬೋದು, ಅದನ್ನೆಲ್ಲ ಮಾಡಲಿಕ್ಕೆ ಇಂಜಿನಿಯರ್ಸ್ ಜೊತೆಗೆ ನಾವು ಕಾಂಟ್ರಾಕ್ಟಿಗೆ ಸಂಪೂರ್ಣ ಸಹಕಾರ ಕೊಟ್ಟು ಕೆಲಸ ನಡೀತಾ ಇದೆ ಇವಾಗ. ಈ ವರ್ಷದ ಕೊನೆಯ ಭಾಗದಲ್ಲಿ ಹೆಚ್ಚು ಕಡಿಮೆ ಎಲ್ಲ ಕುಡಿಯೋ ನೀರಿನ ಸಂಪರ್ಕ ಎಲ್ಲ ಗ್ರಾಮಗಳಿಗೆ ಮುಗಿಬೋದು. ಕೆಲವು ಸಣ್ಣ ಪುಟ್ಟ ಒಂದು ಗ್ರಾಮಗಳು 5-4 ಮನೆ ಇರ್ತಕ್ಕಂಥ ಪ್ರದೇಶಕ್ಕೆ ಸ್ವಲ್ಪ ಕಷ್ಟ ಇದೆ. ಅದನ್ನು ಆಯ್ಕೆ ಮಾಡ್ಕೋತಿಲ್ಲ, JJM ಸ್ಕೀಮ್ನವರೇ ಆಯ್ಕೆ ಮಾಡ್ಕೋತಿಲ್ಲ, ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ. ಈಗ ಆಲ್ಮೋಸ್ಟ್ ಆಲ್ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕುಡಿಯೋ ನೀರು ಹೋಗುತ್ತೆ ಮುಂದಿನ ವರ್ಷದೊಳಗೆ, 2025 ಒಳಗಡೆ ಸಂಪೂರ್ಣ ನೀರು ಹೋಗುತ್ತೆ.
Yes sir. Sir, ಇನ್ನು ಮುಖ್ಯವಾಗಿ ದೇಮ್ಲಾಪುರ ಗ್ರಾಮ ಪಂಚಾಯತಿಯ ಒಬ್ಬ ಅಧ್ಯಕ್ಷರಾಗಿ ತಾವು ವಿದ್ಯಾವಂತರಾಗಿ, ಅಂದರೆ ಒಂದು ಪದವೀಧರರಾಗಿ ಈ ಭಾಗದ ಎಲ್ಲ ಹಳ್ಳಿಗಳಿಗೆ, ಶಾಲೆಗಳಿಗೆ ಯಾವ ರೀತಿ ಅನುದಾನವನ್ನು ಕೊಟ್ಟಿದ್ದೀರಿ, ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಿ ಸರ್?
ಶಿಕ್ಷಣಕ್ಕೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಗ್ರಾಮೀಣ ಪ್ರದೇಶ ಆಗಿದ್ದರಿಂದ ಮಕ್ಕಳಿಗೆ ಶಿಕ್ಷಣಕ್ಕೆ ಒಂದು ಅತ್ಯಂತ ಉತ್ತಮ ರೀತಿಯಲ್ಲಿ ಸ್ಕೂಲ್ಗಳು ನಡಿಬೇಕು ಅನ್ನೋ ಉದ್ದೇಶಕ್ಕೆ ಸ್ಕೂಲ್ಗಳಿಗೆ ಕಾಂಪೌಂಡು, ಶೌಚಾಲಯ, ಕುಡಿಯೋ ನೀರಿನ ವ್ಯವಸ್ಥೆ, ಆಮೇಲೆ ದಾಸ್ತಾನು ಕೊಠಡಿ ಇಂಥದ್ದೆಲ್ಲ ನಾವು ಸಾಕಷ್ಟು ಸ್ಕೂಲ್ಗಳಿಗೆ ಒತ್ತು ಕೊಟ್ಟು, ಮತ್ತು ಅವರಿಗೆ ಕ್ರೀಡಾಕೂಟಕ್ಕೆ ಪ್ರೋತ್ಸಾಹಧನ ಇಂಥದ್ದೆಲ್ಲ ಮಾಡಿ ಸಾಕಷ್ಟು ಸ್ಕೂಲ್ಗಳಿಗೆ ನಾವು ಆದ್ಯತೆ ಕೊಟ್ಟಿದ್ದೀವಿ. ಕೆಲವೊಂದು ಎಲೆಕ್ಟ್ರಿಕ್ಕು ಪ್ರಾಬ್ಲಮ್ ಇದ್ದಂಥ ಸ್ಕೂಲ್ಗಳಿಗೆ ಎಲೆಕ್ಟ್ರಿಸಿಟಿ ಹಾಕ್ಸ್ಕೊಟ್ಟಿದ್ದೀವಿ. ಶಿಕ್ಷಣಕ್ಕೆ ಸಾಕಷ್ಟು ಒತ್ತು ಕೊಟ್ಟಿದ್ದೀವಿ. ನಮ್ಮ ವ್ಯಾಪ್ತಿನಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲ ಅವರಿಗೆ ಮೂಲ ಸೌಕರ್ಯ ಒದಗಿಸ್ಕೊಟ್ಟಿದ್ದೀವಿ ಶಿಕ್ಷಣ.
ಇನ್ನು ಅಂಗನವಾಡಿಗಳಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಟ್ಟಿದ್ದೀರಿ?
ಅಂಗನವಾಡಿಗೂ ನಮಗೀಗ ಕುಡಿಯೋ ನೀರು ಇರ್ಬೋದು, ಅದು ಈ ಶೌಚಾಲಯ ಇರ್ಬೋದು, ಇದೆಲ್ಲ ಸಾಕಷ್ಟು ನಾವು ಅಂಗನವಾಡಿಗೂ ಸಂಪೂರ್ಣ ಸಹಕಾರ ಕೊಟ್ಟಿದ್ದೀವಿ. ಅವ್ರದ್ದು ಈಗ ಮೊನ್ನೆ ಒಂದು ರೀಸೆಂಟಾಗಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪೋಷಣ ಅಭಿಯಾನ ನಡೀತು. ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಪಾಲ್ಗೊಂಡು ಆಮೇಲೆ ಅವರಿಗೆ ಸ್ವಲ್ಪ ಅನುದಾನ ಕೊಡಬೇಕು ಅಂತ ನಾವು ನಮ್ಮ ಬಾಡಿಯವರು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅವರಿಗೆ ಒಂದು ಪ್ರೋತ್ಸಾಹಧನ ಅದೆಲ್ಲ ಆ ರೀತಿ ನಡ್ಸ್ಕೊಂಡು ಬರ್ತಾಯಿದ್ದೀವಿ.
Yes sir. Sir, ನೀವು ತಮ್ಮ ಒಂದು ದೇಮ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಹಳ್ಳಿಗಳ ಬಡವರಿಗಾಗಿ ವಸತಿ ಯೋಜನೆಗಳನ್ನು ಕೊಡುವಂಥದ್ದು ಯಾವ ರೀತಿ ಅದನ್ನು ಮುಟ್ಟಿಸಿದಿರಿ ಸರ್?
ವಸತಿ ಯೋಜನೆಗಳು ನಮಗೆ ಬಂದಿರ್ತದೆ. ನಮ್ಮ ಈ 4 ವರ್ಷದ ಅವಧಿಯಲ್ಲಿ 4 ಮನೆ ಬಂದಿದೆ. ವಸತಿ ಇದು ಸ್ಟೇಟ್ ಗೌರ್ಮೆಂಟಿಂದು, ಸೆಂಟ್ರಲ್ ಗೌರ್ಮೆಂಟಿಂದು ಒಂದು ಮನೆ ಬಂದಿದೆ. ಮನೆ ವಸತಿ ಯೋಜನೆಯಲ್ಲಿ ಸ್ವಲ್ಪ ನಮಗೆ ಕುಂಠಿತ ಆಗ್ತಾಯಿದೆ. ವಸತಿಗಳು ಬೇಡಿಕೆ ತುಂಬ ಇದೆ. ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸಾಕಷ್ಟು ಬೇಡಿಕೆ ಇದೆ. ಅದು ಸ್ವಲ್ಪ ಈ ಸರ್ಕಾರ ಗಮನ ಹರಿಸಲಿಲ್ಲ, ಅದೊಂದು ಗಮನ ಹರಿಸ್ಬೇಕಾಗತ್ತೆ. ಒಂದು 4 ಮನೆ ನಿರ್ಮಾಣ ಕಂಪ್ಲೀಟ್ ಆಗಿದೆ ಇವಾಗ. ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಮನೆ ಇವಾಗ ರೀಸೆಂಟಾಗಿ ಹಿಂದಿನ ವರ್ಷ ಬಂದಿತ್ತು, ಅದು ಒಂದು ಇವಾಗ ನಿರ್ಮಾಣ ಹಂತದಲ್ಲಿದೆ. ಈ ಬಾರಿ ಪ್ರಸ್ತುತ ಈಗ ರೀಸೆಂಟಾಗಿ ನಮ್ಮ ಪಂಚಾಯತಿಗೆ, ಇಡೀ ಪಂಚಾಯತಿಗೆ ಒಂದು ಮನೆ ಕೊಟ್ಟಿದ್ದಾರೆ. ಅದು ಒಂದು ತುಂಬ ಒಂದು ಅದೇನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಮು ಹಾಗೆ ಹೀಗೆ ಅಂತಾರೆ. ಕೆಲವೊಂದು ಪಂಚಾಯತಿಗೆ 20-30 ಮನೆಗಳು ಬಂದಿದೆ, ಕೆಲವೊಂದು ಪಂಚಾಯತಿಗೆ ಒಂದೊಂದು ಮನೆ ಬಂದಿದೆ, ಕೆಲವು ಪಂಚಾಯತಿಗೆ ಮನೆಯೇ ಬರಲಿಲ್ಲ. ಆ ಥರ ಇದೊಂದು ಈ ವಸತಿ ಯೋಜನೆಯಲ್ಲಿ ಒಂದು ಸಮಸ್ಯೆ ಇದೆ.
Yes sir. Sir, ಅದೇ ರೀತಿ ತಮ್ಮ ಒಂದು ಗ್ರಾಮ ಪಂಚಾಯತಿ ದೇಮ್ಲಾಪುರ ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ ಸ್ವಚ್ಛತೆಯನ್ನು ಯಾವ ರೀತಿ ಕಾಪಾಡ್ತಾ ಇದ್ದೀರಿ?
ಸ್ವಚ್ಛತೆ ಅಂದರೆ ನಮ್ಮಲ್ಲಿ ಸ್ವಚ್ಛತೆಗೆ ನಾವು ಈಗ 30% ಹಣವನ್ನು ಮೀಸಲಿಡ್ತಿದ್ದೀವಿ. ಸ್ವಚ್ಛತೆಗೆ ಡ್ರೈನೇಜ್ಗಳು, ಶೌಚಾಲಯ ಅದೆಲ್ಲ ನಾವು ಸ್ವಚ್ಛತೆಗೆ ಈಗ ಸರ್ಕಾರನೇ ಟೈಡ್ ಒನ್ ಟೈಡ್ ಅಂತ ಕಂಡೀಷನ್ ಹಾಕಿ ಕಳಿಸುತ್ತೆ. ಆ ಸ್ವಚ್ಛತೆಗಾಗಿರ್ತಕ್ಕಂಥ ಹಣವನ್ನು ನಾವು ಡ್ರೈನೇಜಿಗೆ, ಶೌಚಾಲಯಗಳಿಗೆ ಇದಕ್ಕೆಲ್ಲ ಬಳಕೆ ಮಾಡ್ಕೊಂಡಿದ್ದೀವಿ ಸಾಕಷ್ಟು ಹಣವನ್ನು. ಅದು ನಾವೇನು ಅದನ್ನೇನು ಬೇರೆ ಬೇರೆ ಉದ್ದೇಶಕ್ಕೇನು ಬಳಕೆ ಮಾಡೋ ಹಾಗಿಲ್ಲ, ಅದನ್ನು ಆಯಾ ಉದ್ದೇಶಕ್ಕೆ ಬಳಕೆ ಮಾಡ್ಕೊಂಡಿದ್ದೀವಿ. ಸಾಕಷ್ಟು ಸ್ವಚ್ಛವಾಗಿದೆ.
ಯಾವ ಉದ್ದೇಶಕ್ಕಾಗಿ ಬಿಡುಗಡೆ ಆಗಿರ್ತದೆ ಆ ಉದ್ದೇಶಕ್ಕಾಗಿ ಅದನ್ನು ಮಾಡಬೇಕಾಗುತ್ತೆ.
ಆ ಹಣವನ್ನು ಉದ್ದೇಶಕ್ಕೆ ಬಳಕೆ ಮಾಡ್ಕೊಂಡಿದ್ದೀವಿ.
Yes sir. Sir, ಇನ್ನು ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಸ್ಮಶಾನಗಳನ್ನು ಯಾವ ರೀತಿ ಅಭಿವೃದ್ಧಿಪಡಿಸಿದಿರಿ ಸರ್?
ಸ್ಮಶಾನಗಳಂದರೆ ನಮ್ಮದು ಗ್ರಾಮೀಣ ಪ್ರದೇಶ ಆಗಿದ್ದರಿಂದ ಕಾಡು ಪ್ರದೇಶ ಜಾಸ್ತಿ ಇದೆ, ಸ್ಮಶಾನಗಳು ಜಾಸ್ತಿ ನಮ್ಮಲ್ಲಿ ಇಲ್ಲ. ಅದನ್ನೇನು ನಾವು ಅಭಿವೃದ್ಧಿ ಪಡಿಸಲಿಕ್ಕೆ ಜನಸಂಖ್ಯೆಯೂ ಕಡಿಮೆ ಇದೆ ನಮ್ಮಲ್ಲಿ. ಈಗ ಏನು ಸಾಕಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದರೆ ಅದಕ್ಕೆ ಸರ್ಕಾರ ಒಂದಿಷ್ಟು ಮಂಜೂರಾತಿಯನ್ನು ಕೊಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಈ ಕೊರೋನಾ ಸಂದರ್ಭದಲ್ಲಿ ಸ್ಮಶಾನದೆಲ್ಲ ಸಮಸ್ಯೆ ಆದಾಗ ಸರ್ಕಾರ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದಿಷ್ಟು ಊರುಗಳಿಗೆ, 4-5 ಊರುಗಳಿಗೆ ಎಲ್ಲ ಒಂದು 15 15 20 ಗುಂಟೆ ಮಂಜೂರಾತಿ ಕೊಟ್ಟಿದೆ. ಅದನ್ನು ಇನ್ನು ಮುಂದಿನ ಹಂತಗಳಲ್ಲಿ ಡೆವಲಪ್ಮೆಂಟ್ ಮಾಡಬೇಕು.
Yes sir. Sir, ಇನ್ನು ಸ್ವಚ್ಛತೆಯನ್ನು ಯಾವ ರೀತಿ ಆದ್ಯತೆಯನ್ನು ಕೊಟ್ಟಿದ್ದೀರಿ ಸ್ವಚ್ಛತೆಗಾಗಿ?
ಸ್ವಚ್ಛತೆಗಾಗಿ ಅಂದರೆ ಅದೇ ನೈರ್ಮಲ್ಯಕ್ಕೆ ಏನು ಹಣ ಬರುತ್ತೆ ನಮ್ಮದು 30%, ಅದರಲ್ಲಿ ಸ್ವಚ್ಛತೆಗೆ ಅದನ್ನು ಬಳಕೆ ಮಾಡಿಕೊಂಡು ಎಲ್ಲೆಲ್ಲಿ ಯಾವ ಯಾವ ರೀತಿ ಸಮಸ್ಯೆಗಳಿದೆ ಸಮಸ್ಯೆಗಳನ್ನೆಲ್ಲ ನಾವು ಅದನ್ನು ಬಗೆಹರಿಸ್ಕೊಂಡು ಬಂದಿದ್ದೀವಿ. ಸ್ವಚ್ಛತೆದು ಏನು ನಮ್ಮಲ್ಲಿ ಅಂಥದ್ದೇನು ಇದಿಲ್ಲ, ನಮ್ಮದು ಗ್ರಾಮೀಣ ಪ್ರದೇಶ ಆಗಿದ್ದರಿಂದ ಆ ಥರ ನೈರ್ಮಲ್ಯಕ್ಕೆ ತೀರಾ ಒಂದು ನಾವು ಆದ್ಯತೆ ಕೊಡ್ತಕ್ಕಂಥದ್ದು ಪ್ರಮೇಯ ಇಲ್ಲ. ನಮ್ಮ ಗ್ರಾಮ ಪಂಚಾಯಿತಿ ದೇಮ್ಲಾಪುರ ನಗರದಲ್ಲಿ ಸ್ವಲ್ಪ ಒಂದು 100 ಮನೆಗಳಿದೆ. ಅಲ್ಲಿ ನಾವು ಬಾಕ್ಸ್ ಚರಂಡಿ ನಿರ್ಮಾಣ ಮಾಡಿ ನೈರ್ಮಲ್ಯದ ಹಣವನ್ನು ಅದಕ್ಕೆ ಬಳಕೆ ಮಾಡಿಕೊಂಡು ಅದನ್ನು ಸ್ವಚ್ಛವಾಗಿ ಇಟ್ಟಿದ್ದೀವಿ.
ಈ ಗಾಡಿಯನ್ನು ಏನಾದರೂ ಕೊಟ್ಟು ಕಸ ವಿಲೇವಾರಿ ಏನಾದರೂ
ಅದೆಲ್ಲ ಇದೆ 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 ಇದೆ, ಅದು ಗಾಡಿ ಇದೆ.
ಮಾಡ್ತಾ ಇದ್ದೀರಿ?
ಅದೇ ಕಸ ವಿಲೇವಾರಿ ಅಂದರೆ ನಮ್ಮಲ್ಲಿ ಕಸನೇ ಬರೋದಿಲ್ಲ. ಆಮೇಲೆ ಒಂದು ಸ್ವಚ್ಛ ಸಂಕೀರ್ಣ ಘಟಕ ಅಂಥೇಳಿ ಮಾಡಬೇಕಾಗಿತ್ತು. ಅದು ಸ್ವಲ್ಪ ಒಂದು 2 ಎಕರೆ ಸರ್ಕಾರದಿಂದ ಜಮೀನು ಮಂಜೂರಾಗಿತ್ತು. ಅದು ಇಲ್ಲಿ ಪಬ್ಲಿಕ್ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಅದನ್ನು ಕಟ್ಟಲಿಕ್ಕೆ ಪಬ್ಲಿಕ್ ಬಿಡ್ತಾಯಿಲ್ಲ. ಅದೊಂದು ಸಮಸ್ಯೆಯಾಗಿ ಆ ಸ್ವಚ್ಛ ಸಂಕೀರ್ಣ ಘಟಕ ಕೆಲಸ ಕಾಮಗಾರಿ ನಿಂತೋಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಏನಾದರೂ ಅದಕ್ಕೆ ಬದಲಿ ವ್ಯವಸ್ಥೆ ಜಾಗವನ್ನು ಮಂಜೂರಾತಿ ಮಾಡಿಕೊಟ್ರೆ ಬೇರೆ ಲ್ಯಾಂಡನ್ನು ನಾವು ಮಾಡಲಿಕ್ಕೆ ಮುಂದಾಗ್ತೀವಿ ಅಂಥೇಳಿ.
Yes sir. Sir, ಇನ್ನು ಮುಖ್ಯವಾಗಿ ರಸ್ತೆ ದುರಸ್ತಿ ಆಗಿರ್ಬೋದು, ಹೊಸ ಹೊಸ ರಸ್ತೆ ನಿರ್ಮಾಣ ಆಗಿರ್ಬೋದು, CC road ಆಗಿರ್ಬೋದು, ಯಾವ ರೀತಿ ಮಾಡಿದ್ದೀರಿ ಸರ್?
ರಸ್ತೆಗಳು ಸಾಕಷ್ಟು ನಾವು ರಸ್ತೆ ನಮ್ಮ ನಮ್ಮ ಮಲೆನಾಡು ಪ್ರದೇಶದಲ್ಲಿ ರಸ್ತೆಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ನಮಗೆ ಈಗ ಕಂಡೀಷನ್ ಹಾಕಿ ಕಳಿಸಿದ್ರಿಂದ 10% ಸರ್ಕಾರನೇ ಅದಕ್ಕೆ ಕಂಡೀಷನ್ ಹಾಕಿ ಟೈಡು ಅನ್ಟೈಡು ಅಂತೇಳಿ ಕಂಡೀಷನ್ ಹಾಕಿ 10% ಮಾತ್ರ ರಸ್ತೆಗಳಿಗೆ ಬಳಕೆ ಮಾಡ್ಕೋಬೇಕಂತ ಕಂಡೀಷನ್ ಇದೆ. 10%ಅಲ್ಲಿ ನಮಗೆ ರಸ್ತೆಗಳನ್ನು ಅಭಿವೃದ್ಧಿ ಮಾಡೋದು ತುಂಬ ಕಷ್ಟ, ಭಾಳ ತುಂಬ ಕಷ್ಟದ ಕೆಲಸ ಅದು. ನಮಗೆ 20 ಲಕ್ಷ ಅನುದಾನ ಸಿಕ್ಕರೆ ವರ್ಷದಲ್ಲಿ 2 ಲಕ್ಷ, 2 ಲಕ್ಷದಲ್ಲಿ ನಿಮಗೆ ಒಂದು 300-400 ಮೀಟ್ರ್ ರಸ್ತೆನೂ ಮಾಡೋಕ್ಕಾಗಲ್ಲ. ಆ ಥರದ ಪರಿಸ್ಥಿತಿ ಇದೆ. ರಸ್ತೆಗೆ ಸ್ವಲ್ಪ ನಮಗೆ ಪ್ರಾವಿಷನ್ ಕಡಿಮೆ ಇದೆ. ನಮ್ಮ ಗ್ರಾಮ ಪಂಚಾಯತಿ ಅನುದಾನದಲ್ಲಿ ಟೈಡು ಅನ್ಟೈಡು ಅಂತೇಳಿ ಅವರು ಏನು ಕಂಡೀಷನ್ ಹಾಕಿ ಕಳಿಸ್ತಾರೆ, ಆ ನಿಯಮದಲ್ಲಿ ನಾವು ರಸ್ತೆಗಳನ್ನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಅಂದರೆ ರಸ್ತೆಗಳು, ಮೋರಿಗಳು ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಅತ್ಯಂತ ಅವಶ್ಯ ಬೇಕಾಗಿರ್ತಕ್ಕಂಥದ್ದು ಅದು. ಅದಕ್ಕೆ ಅವಕಾಶ ಕೊಡ್ತಾಯಿಲ್ಲ ಸರ್ಕಾರ. 10%ಅಲ್ಲಿ ನಮಗೆ ರಸ್ತೆಗಳ ನಿರ್ಮಾಣ ಮಾಡಲಿಕ್ಕೆ ಆಗ್ತಾಯಿಲ್ಲ. ಗ್ರಾಮೀಣ ಪ್ರದೇಶ ಒಂದು ವಾರ್ಡ್ನಲ್ಲಿ ನಮಗೆ 15-16 ಕಿಲೋಮೀಟ್ರ್ ರಸ್ತೆಗಳು ಬರ್ತದೆ, ಮಣ್ಣಿನ ರಸ್ತೆಗಳು. ಅದನ್ನು ನಾವು ಈ ವರ್ಷ ಮಾಡಿದರೆ ಮುಂದಿನ ವರ್ಷ ಮಳೆಗಾಲದಲ್ಲಿ ಎಲ್ಲ ಕೊಚ್ಕೊಂಡು ಹೋಗಿರುತ್ತೆ. ರಸ್ತೆಗಳು ಸ್ವಲ್ಪ ಕಳಪೆ ರಸ್ತೆಗಳು ಅನ್ಬೋದು. ಸರ್ಕಾರ ಅದ್ರ ಕಡೆಗೆ ಹೆಚ್ಚಿನ ಒತ್ತು ಕೊಟ್ಟು ರಸ್ತೆಗಳ ನಿರ್ಮಾಣಕ್ಕೆ ರೈತರಿಗೆ, ಗ್ರಾಮೀಣ ಪ್ರದೇಶದ ಸಾಮಾನ್ಯ ನಾಗರಿಕರಿಗೆ ಸಹಾಯ ಆಗೋ ರೀತಿಯಲ್ಲಿ ಒಂದು ಇದು ಈ ರಸ್ತೆಗೆ ಹಣ ಒಂದು ಬದಲಿ ಯೋಜನೆಗಳನ್ನು ಮಾಡಬೇಕು.
ಮಾಡಬೇಕು.
ಅವರು ಶಾಶ್ವತ ರಸ್ತೆಗಳನ್ನು ಮಾಡಬೇಕು. ನಾವು ಮಣ್ಣಿನ ರಸ್ತೆಗಳನ್ನು ಈ ವರ್ಷ ಮಾಡಿದ್ರೆ ಮುಂದಿನ ವರ್ಷಕ್ಕೆ ಮಲೆನಾಡಾಗಿದ್ದರಿಂದ ಕೊಚ್ಕೊಂಡು ಹೋಗುತ್ತೆ. ಈ ಶಾಶ್ವತ ಪರಿಹಾರ, ಶಾಶ್ವತ ರಸ್ತೆಗಳನ್ನು ಕಾಂಕ್ರೀಟ್ ರೋಡು ಅಥವಾ ಟಾರ್ ರಸ್ತೆನೇ ಇಂಥದ್ದು ಕೊಟ್ಟರೆ ಒಂದಿಷ್ಟು ವರ್ಷಗಳ ಕಾಲ ಉಳ್ಕೊಳ್ಳುತ್ತೆ. ಅದ್ರ ಕಡೆಗೆ ಸರ್ಕಾರ ಗಮನ ಹರಿಸ್ಬೇಕು, ಗ್ರಾಮ ಪಂಚಾಯತಿಗೆ ಆ ಥರದ ನಿರ್ದೇಶನ ಕೊಡಬೇಕು. ಅವರು ಕೊಟ್ಟಾಗ ಮಾತ್ರ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆಗಳು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ.
Yes sir. Sir, ಇನ್ನು ತಮ್ಮ ದೇಮ್ಲಾಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿ ಇನ್ನೂ ಅಭಿವೃದ್ಧಿ ಆಗಬೇಕಾದ್ರೆ ಏನೇನು ಯೋಜನೆಗಳನ್ನು ತಾವು ಹಾಕೊಂಡಿದ್ದೀರಿ ಸರ್?
ನಾವು ಯೋಜನೆಗಳಂದರೆ ಸಾಕಷ್ಟು ಯೋಜನೆಗಳಿದೆ ನಮ್ಮಲ್ಲಿ. ನಮ್ಮ ಈಗ ಅನುದಾನದ ಕೊರತೆಯಿಂದಾಗಿ ಈಗ ನಮ್ಗೆ ಬರ್ತಕ್ಕಂಥ ಅನುದಾನಗಳು ಕೆಲವೊಂದಿಷ್ಟು ನಮ್ಮ ಎಲೆಕ್ಟ್ರಿಸಿಟಿ ಬಿಲ್ಗಳಿಗೆ, ಇತರೆ ಖರ್ಚುಗಳಿಗೆ ಹೆಚ್ಚು ಹಣ ಇದಾಗುತ್ತೆ ನಮಗೆ. ವರ್ಷದಲ್ಲಿ 20 ಲಕ್ಷ ಆ ಥರ ಎಲ್ಲ ಬಂದರೆ, ಚಿಕ್ಕ ಪಂಚಾಯತಿ ನಮ್ಮದು, ಆ ಥರ ಬಂದರೆ ಏನಾಗುತ್ತೆ ಅಂದರೆ ನಾವು ಈಗ ಬೇರೆ ಕಾಮಗಾರಿಗಳಿಗೆ ಹೆಚ್ಚು ಹಣ ಹಾಕಲಿಕ್ಕೆ ಆಗೋದಿಲ್ಲ. ಒಂದು ಪಂಚಾಯತಿ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದೇ ತುಂಬ ಕಷ್ಟ ಇದೆ ನಮ್ಮದು. ಈ ವಾಟರ್ ಮ್ಯಾನ್ಗಳು ಅಪ್ರೂವಲ್ ಪೋಸ್ಟ್ಗಳಿಲ್ಲ, ಡಾಟಾ ಇದು ಬಿಲ್ ಕಲೆಕ್ಟರ್ಗಳಿಲ್ಲ, ಎಲ್ಲ ನಾವು ವರ್ಗ ಒಂದರ ಹಣದಲ್ಲಿ ಅದನ್ನು ಕೊಡ್ತಾಯಿದ್ದೀವಿ. ಹಾಗಾಗಿ ಈ ಅಲ್ಪ ಪ್ರಮಾಣದ ಹಣಕಾಸಿನ ವ್ಯವಸ್ಥೆ ಇರೋದ್ರಿಂದ ಪ್ರೋಗ್ರೆಸ್ಗಳನ್ನೇ ನಾವು ತಗೊಳ್ಳಲಿಕ್ಕೆ ಅಷ್ಟೊಂದು ಇದಾಗ್ತಾಯಿಲ್ಲ.
Yes sir. Sir, ಇನ್ನು ತಾವು ಕೂಡ ರಾಜಕೀಯ ರಂಗದಲ್ಲಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನ ಈ ಭಾಗದಲ್ಲಿ ಒಂದು ಕಾರ್ಯಕರ್ತರಾಗಿ, ಒಬ್ಬ ಮುಖಂಡರಾಗಿ ಮಾಡಿದಿರಿ. ಈ ಒಂದು ಭಾಗದಲ್ಲಿ ತಮ್ಮ ಸರ್ಕಾರ ರಚಿಸುವಂತಹ 5 ಯೋಜನೆಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ?
ನಮ್ಮ ಭಾಗದಲ್ಲಿ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳು ಸಂಪೂರ್ಣ ಯಶಸ್ವಿಯಾಗಿ ನಡೀತಿದೆ. ಫಲಾನುಭವಿಗಳು ಅದರ ಲಾಭವನ್ನು ಪಡ್ಕೊಂಡಿದ್ದಾರೆ. ಎಲ್ರಿಗೂ 100% ಹೆಚ್ಚು ಕಡಿಮೆ ನಮಗೆ ಫಲಾನುಭವಿಗಳು ಅದನ್ನು ಪಡ್ಕೊಂಡಿದ್ದಾರೆ. ಯಾರಿಗೂ ಏನು ಬರೋದಿಲ್ಲ ಅಂತಕ್ಕಂಥದ್ದು ಏನೂ ಇಲ್ಲ. ನಮ್ಮ ಭಾಗದಲ್ಲಿ ಎಲ್ಲರೂ ಸಂಪೂರ್ಣ ಲಾಭವನ್ನು ಪಡ್ಕೊಂಡಿದ್ದಾರೆ.
ಈ ಒಂದು ಗ್ಯಾರಂಟಿ 5 ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನರ ಅಭಿಪ್ರಾಯ ಹೇಗಿದೆ?
ಜನರ ಅಭಿಪ್ರಾಯ ಒಂದು ಅತ್ಯಂತ ಉತ್ತಮವಾದ ಕಾರ್ಯಕ್ರಮ 5 ಗ್ಯಾರಂಟಿಗಳು. ಇದು ಯಾವ ಸರ್ಕಾರವೂ ಇದುವರೆಗೂ ಕೊಟ್ಟಿರದೇ ಇರತಕ್ಕಂಥ ಒಂದು ವ್ಯವಸ್ಥೆ. ಮುಖ್ಯವಾಗಿ ಮಹಿಳೆಯರ ಕೈಗೆ ಹಣ ಹೋಗುತ್ತೆ, ಮಹಿಳೆಯರು ಸಬಲರಾಗ್ತಾರೆ. ಮಹಿಳೆಯರಿಗೆ ಅದು ಹಣದ ಇದು ಲಭ್ಯತೆ ಕಡಿಮೆ. ಈಗ ಪುರುಷರಿಗೆ ಒಂದು ಸ್ವಲ್ಪ ಹಣ ಕೈಗೆ ಸಿಗುತ್ತೆ, ಮಹಿಳೆಯರಿಗೆ ಸಿಗೋದು ಕಡಿಮೆ. ಮಹಿಳೆಯರ ಅಕೌಂಟಿಗೆ ನೇರ ಹೋಗೋದ್ರಿಂದ ಮಹಿಳೆಯರ ಕಷ್ಟ ಸುಖಗಳಿಗೆ, ಮಹಿಳೆಯರ ಒಂದು ಅಭಿವೃದ್ಧಿಗೆ ಇದು ಸಹಾಯ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
Yes sir. Sir, bus free ಮಾಡಿದ್ದಾರೆ, ತಮಗೆ ಏನು ಅನಿಸ್ತದೆ? ಬಸ್ ಫ್ರೀ ಆಗಿದೆ, ಮಾಡಬೇಕು ಮಾಡಬಾರ್ದು, ನಿಮ್ಮ ಅಭಿಪ್ರಾಯ ಹೇಗೆ?
ಬಸ್ಸು ಮಾಡಲಿ, ಈಗ ಅದರ ಲಾಭ ಪಡ್ಕೊಳ್ಳಿ. ಈಗ ಬಸ್ಸು ಫ್ರೀ ಇದ್ದರೆ ಹೆಣ್ಮಕ್ಳು ಸಾಕಷ್ಟು ಕಡೆ ಪ್ರವಾಸ ಮಾಡೋದಿರ್ಬೋದು ಅಥವಾ ಪ್ರಯಾಣ ಮಾಡೋದಿರ್ಬೋದು, ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಗಂಡಸ್ರನ್ನ ಗಂಡು ಮಕ್ಕಳನ್ನ ಮೇಲೆ ಡಿಪೆಂಡ್ ಆಗೋದು ಇದಾಗುತ್ತೆ. ಹೆಚ್ಚಿಗೆ ಸಾರಿಗೆ ವ್ಯವಸ್ಥೆ ಇದ್ದರೆ ಒಂದಿಷ್ಟು ಕೆಲಸ ಕಾರ್ಯಗಳು, ಅದಕ್ಕೆಲ್ಲ ದೇಶದ ಆರ್ಥಿಕ ಸ್ಥಿತಿಗೆ ಈ ಸ್ಥಿತಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮಹಿಳೆಯರು ಸ್ವಲ್ಪ ಓಡಾಟ ಮಾಡಿ ಧೈರ್ಯವಾಗಿ ಹೊರಗಡೆ ಹೋಗೋದಕ್ಕೆ ಇದು ಮಾಡ್ತಾರೆ, ಬಸ್ಸು ಫ್ರೀ ಆಗಿದ್ದರಿಂದ.
ಎಷ್ಟೋ ವರ್ಷಗಳಿಂದ ದೇವಸ್ಥಾನ ನೋಡಿದಿರುವಂಥ ಒಂದು ಮಹಿಳೆಯರು.
ಹೌದು, ಯಾತ್ರೆಗಳನ್ನು ಮಾಡ್ತಾರೆ ಅದು ಮಹಿಳೆಯರು. ಅದೇ ಅಂಥದಕ್ಕೆಲ್ಲ ಮಹಿಳೆಯರಿಗೆ ಸಾಕಷ್ಟು ಅನುಕೂಲ ಇದೆ. ಮಹಿಳೆಯರು ಮನೇಲಿ ಕೂರ್ತಿದ್ರು ಸಾಕಷ್ಟು ಜನ, ಸಾಕಷ್ಟು ಹೊರಗಡೆ ನಾಲೆಡ್ಜು ಬರ್ತದೆ, ಅನುಭವವೂ ಬರ್ತದೆ ಅವರಿಗೆ, ಮಹಿಳೆಯರಿಗೆ.
ಎಷ್ಟೋ ಜನ ಒಂದು 50% ಜನ ಹೊರಗಡೆ ಓಡಾಡ್ತಾರೆ ಬಿಡಿ. ಸ್ವಲ್ಪ ಗ್ರಾಮೀಣ ಪ್ರದೇಶದ ಹಿಂದುಳಿದ ಪ್ರದೇಶಗಳ ಜನ ಅವರಿಗೆ ಖರ್ಚು ವೆಚ್ಚ ಭರಿಸ್ಕೊಂಡು ಯಾತ್ರಾ ಸ್ಥಳ, ನೀವು ಹೇಳಿದಾಗೆ ಯಾತ್ರಾ ಸ್ಥಳ ಇರ್ಬೋದು, ಯಾವುದೇ ಒಂದು ಪ್ಲೇಸ್ ಇರ್ಬೋದು, ಅಂಥದ್ದನ್ನೆಲ್ಲ ನೋಡಲಿಕ್ಕೆ ಹೋಗಲಿಕ್ಕೆ ಅವರಿಗೆ ಹಿಂಜರಿಕೆ. ಇದೊಂದು ಅವಕಾಶ ತುಂಬ ಅತ್ಯಂತ ಒಳ್ಳೆಯ ಯೋಜನೆಯೇ ಇದು.
ಇನ್ನು ಕರೆಂಟ್ ಫ್ರೀ ಮಾಡಿದ್ದಾರೆ. ಈ ತಮ್ಮ ಭಾಗದ ಜನ ಏನು ಹೇಳ್ತಾರೆ? ಹೇಗಿತ್ತು ಫ್ರೀ ಮಾಡೋಕ್ಕಿಂತ ಮುಂಚೆ ಹೇಗಿತ್ತು, ಈಗ ಹೇಗಿದೆ?
ಇಲ್ಲ ಇಲ್ಲ, ಇದು ಒಂದು ಒಳ್ಳೆಯ ಕಾರ್ಯಕ್ರಮನೇ. ಪ್ರತಿ ತಿಂಗಳು ಎಲ್ರಿಗೂ ಕಟ್ಟೋಕ್ಕೆ ಆಗೋದಿಲ್ಲ ಕರೆಂಟ್ ಬಿಲ್ಲನ್ನು. ಈಗ ಸ್ವಲ್ಪ ಸಹಾಯಧನ ಅಂದರೆ ಒಂದು 200 300 ರೂಪಾಯಿ, 400 500 ರೂಪಾಯಿವರೆಗೂ ಈಗ ಕಟ್ಟೋದು ಸರ್ಕಾರ ಭರಿಸ್ಕೊಳ್ಳುತ್ತೆ. ಇನ್ನು ಮಿಕ್ಕಿದ್ದು ಹೆಚ್ಚುವರಿ ಬಳಕೆ ಮಾಡ್ಕೊಂಡ್ರೆ ಈಗ ಅವರು ಫಲಾನುಭವಿಗಳು ಕಟ್ಟಬೇಕಾಗತ್ತೆ. ಇದು ಒಂದು ಅತ್ಯಂತ ಅದ್ಭುತವಾದ ಯೋಜನೆ. ಪ್ರತಿ ತಿಂಗಳು ಹಣ ಹೊಂದಿಸ್ಕೊಂಡು ಕಟ್ಟಬೇಕು, ಅವರು ಡಿಸ್ಕನೆಕ್ಟ್ ಮಾಡ್ತಾರೆ ಕಟ್ಟಲಿಲ್ಲ ಅಂದರೆ. ಅದೆಲ್ಲ ಒಂದು ಒಳ್ಳೆಯ ಕಾರ್ಯಕ್ರಮನೇ ಇದು.
ಈಗ ಅಕ್ಕಿ ಫ್ರೀ ಕೊಟ್ಟಿದ್ದಾರೆ, ಬಡವರಿಗೆ ಅನುಕೂಲ ಆಗಿದೆ ಹೇಗೆ?
ಬಡವರಿಗೆ ಅನುಕೂಲ ಆಗಿದೆ, ಅನುಕೂಲ ಆಗಿದೆ. ಇದು ಬಡವರಿಗೆ ಈಗ ದುಡಿಲಿಕ್ಕೆ ಆಗದಿದ್ದವರಿಗೆ, ಕೊಳ್ಳಿಕ್ಕೆ ಶಕ್ತಿ ಇಲ್ಲದಿದ್ದವರಿಗೆ, ಸಾಕಷ್ಟು ಜನ ಬಡವರು ಇದ್ದಾರೆ. ಬಡವರಿಗೆ ಇದರಿಂದ ಸಾಕಷ್ಟು ಲಾಭ ಆಗಿದೆ. ಸಾಕಷ್ಟು ಜನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲೇ ಸಾಕಷ್ಟು ಜನ ಬಡವರಿದ್ದಾರೆ, ದುಡಿಲಿಕ್ಕೆ ಶಕ್ತಿ ಇಲ್ಲದಿದ್ದವರು, ನಿರ್ಗತಿಕರು, ಅಂಥವರಿಗೆಲ್ಲ ಈಗ ಏನು BPL ಕಾರ್ಡ್ಗಳಿದ್ದಾವೆ, ಅಂಥವರಿಗೆಲ್ಲ ಸಾಕಷ್ಟು ಅನುಕೂಲ ಆಗಿದೆ. ಅದರಿಂದ
ಎಸ್ ಸರ್, ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಮುಖ್ಯವಾಗಿ ತಮ್ಮ ಭಾಗದಲ್ಲಿ ಈ ಗ್ಯಾರಂಟಿ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಖುಷಿಯಾಗಿದ್ದಾರೆ ಹೇಗೆ?
ಜನ ಸಂಪೂರ್ಣ ಖುಷಿಯಾಗಿದ್ದಾರೆ, ಸಂಪೂರ್ಣ ಲಾಭ ಪಡ್ಕೊಂಡಿದ್ದಾರೆ. 5 ಗ್ಯಾರಂಟಿಗಳು ಚುನಾವಣೆ ಸಂದರ್ಭದಲ್ಲಿ ಏನು ನಮ್ಮ ಕಾಂಗ್ರೆಸ್ ಪಾರ್ಟಿ ಘೋಷಣೆ ಮಾಡಿತ್ತು, ಅದು ಏನು ಸರ್ಕಾರ ಟೇಕಪ್ ಆದಮೇಲೆ, ಸರ್ಕಾರ ಇದಾದಮೇಲೆ 5 ಗ್ಯಾರಂಟಿಗಳನ್ನು ಜಾರಿ ಮಾಡ್ತು. ಜಾರಿ ಮಾಡಿ ಸಂಪೂರ್ಣ 5 ಗ್ಯಾರಂಟಿಗಳ ಲಾಭವನ್ನು ಜನ ಪಡ್ಕೊಂಡಿದ್ದಾರೆ. ಅದರಿಂದ ಖುಷಿಯಾಗಿದ್ದಾರೆ. ಗ್ಯಾರಂಟಿ ಸಕ್ಸಸ್ ಆಗಿದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ನಾವು ರಾಜಕೀಯ ರಂಗದ ಜೊತೆಗೆ ಈ ಸಾಮಾಜಿಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು, ಧಾರ್ಮಿಕವಾಗಿ ಆಗಿರ್ಬೋದು, ಕ್ರೀಡಾತ್ಮಕವಾಗಿ ಆಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯ್ತು ಸರ್ ತಮಗೆ?
ನಾವು ಸುಮಾರು 23-24 ವರ್ಷಗಳಿಂದ ಈ ಎಲ್ಲ ಕ್ಷೇತ್ರಗಳಲ್ಲಿ ಸ್ವಲ್ಪ ಪಾಲ್ಗೊಂಡಿದ್ರಿಂದಲೇ ನಮ್ಮನ್ನು ಜನ ಗುರುತಿಸ್ಕೊಂಡು ನಮ್ಮನ್ನು ಗ್ರಾಮ ಪಂಚಾಯತಿ ಮೆಂಬರನ್ನಾಗಿ, ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರೋದು. ಈ ನಮ್ಮ ದೇಮ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಕ್ರೀಡಾಕೂಟ ಇರ್ಬೋದು, ಜಾತ್ರೆಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಇದರಲ್ಲೆಲ್ಲ ಹೆಚ್ಚಾಗಿ ಪಾಲ್ಗೊಂಡು ನಮ್ಮ ಏನು ಸಹಾಯ ಇದೆ ನಮ್ಮ ಕಡೆಯಿಂದ ಸ್ಪಂದಿಸ್ತಕ್ಕಂಥದ್ದು, ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ.
ಜನರ ಕಷ್ಟ ನಷ್ಟಗಳಿಗೆ ಸ್ಪಂದಿಸುವಂಥದ್ದು.
ನಮ್ಮ ಸ್ಕೂಲು ಬಿಲ್ಡಿಂಗ್ ಇರಲಿಲ್ಲ ನಮ್ಮಲ್ಲಿ, ನಮ್ಮ ಹಿರೇಕಲ್ಲಳ್ಳಿಯಲ್ಲಿ ಬಿದ್ದೋಗೋ ಸ್ಟೇಜಲ್ಲಿತ್ತು. ಹಿಂದಿನ ಅವಧಿನಲ್ಲಿ ನಮ್ಮ ಕಿಮ್ಮನೆ ರತ್ನಾಕರ್ ಅವರು ಶಿಕ್ಷಣ ಸಚಿವರಾದಾಗ ನಮಗೆ ಸ್ಕೂಲ್ ಬಿಲ್ಡಿಂಗ್ ಕೊಟ್ಟರು. ಆ ನಂತರದಲ್ಲಿ ಅಂಗನವಾಡಿ ಬಿಲ್ಡಿಂಗ್ ಕೊಟ್ಟರು, ಒಂದು 2-3 ಕಿಲೋಮೀಟ್ರು ರಸ್ತೆ ಕೊಟ್ಟರು, ಒಂದು ಬ್ರಿಡ್ಜ್ ಕೊಟ್ಟರು. ಈ ರೀತಿ ಸಾರ್ವಜನಿಕವಾಗಿ ಸಾಕಷ್ಟು ಕೆಲಸಗಳನ್ನು ನಾವು ನಮ್ಮ ಪಕ್ಷದ ಕಡೆಯಿಂದ, ನಮ್ಮ ರಾಜಕಾರಣದ ಇದರಿಂದ ಸಾಕಷ್ಟು ಕೆಲಸಗಳನ್ನು ನಾವು ಮಾಡಿದ್ದೀವಿ. ನಮ್ಮ ಊರಿಗೆ, ನಮ್ಮ ಗ್ರಾಮಕ್ಕೆ, ಹಿರೇಕಲ್ಲಹಳ್ಳಿ ಗ್ರಾಮಕ್ಕೆ ಸಾಕಷ್ಟು ಕೆಲಸಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀವಿ.
ಹೀಗೆ ಶಾಸಕರು ಕೂಡ ತಮಗೆ ಒಂದು ಒಳ್ಳೆಯ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ.
ಸಹಾಯ ಸಹಾಯ ಮಾಡಿದ್ದಾರೆ.
ತುಂಬ ಸಂತೋಷ ಸರ್.
ಪ್ರತಿ ಚುನಾವಣೆಯಲ್ಲೂ ನಾವು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ನಮ್ಮ ವಾರ್ಡ್ ಕಡೆಯಿಂದ ಲೀಡ್ ಕೊಟ್ಟಿದ್ದೀವಿ. 20 ವರ್ಷಗಳಿಂದ ನಾವು ನಮ್ಮ ವಾರ್ಡ್ ಕಡೆಯಿಂದ ನಮ್ಮದು ಲೀಡ್ ಇರುತ್ತೆ ಯಾವಾಗಲೂ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ,
ಎಸ್ ಸರ್, ತಮ್ಮ ಒಂದು ಪಕ್ಷದಿಂದ ಪಕ್ಷಕ್ಕೆ ತಮ್ಮ ಗ್ರಾಮ ಪಂಚಾಯತಿ ಆಯಿತು, ತಮ್ಮ ಒಂದು ಎಲ್ಲ ಜನರ ಕಡೆಯಿಂದ ನೀವು ಲೀಡನ್ನು ಕೊಟ್ಟಿದ್ದೀರಿ.
ಪಕ್ಷಕ್ಕೆ Lead lead lead.
Yes sir. Sir, ಇನ್ನು ಮುಖ್ಯವಾಗಿ ಕೊನೆಯದಾಗಿ ತಾವು ಒಂದು ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ನಮ್ಮ ಮೀಡಿಯಾ ಮೂಲಕ ತಾವು ಏನು ಸಂದೇಶವನ್ನು ಹೇಳಲಿಕ್ಕೆ ತಾವು ಬಯಸ್ತೀರಿ?
ನಾನು ನಮ್ಮ ಪಕ್ಷದ ಮುಖಂಡರಿಗೆ, ನಮ್ಮ ಗ್ರಾಮದ ಹಿರಿಯರಿಗೆ, ನನಗೆ ಎಲ್ಲ ಇಷ್ಟೆಲ್ಲ ಸಹಕಾರ ಕೊಟ್ಕೊಂಡು ನನ್ನನ್ನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಮಾಡಿ, ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿ, ಅಧ್ಯಕ್ಷನಾಗಿ ಆಯ್ಕೆ ಮಾಡಿ, ಇದೆಲ್ಲದಕ್ಕೂ ಜನ ನನ್ನ ಅವತ್ತಿನ ಇವತ್ತಿನವರೆಗೂ ನನ್ನ ಗುರುತಿಸಿ ನನ್ನನ್ನು ಪ್ರೋತ್ಸಾಹ ಕೊಟ್ಟು ನನಗೆ ನನ್ನನ್ನು ಈ ಸ್ಥಾನಕ್ಕೆ ಕಳಿಸಿರ್ತಕ್ಕಂಥ ಎಲ್ಲ ನನ್ನ ಗ್ರಾಮದ ಮತ್ತು ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರಿಗೆ, ನನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಮ್ಮ ಕಿಮ್ಮನೆ ರತ್ನಾಕರ್ ಸಾಹೇಬರಿಗೆ, ವಿಶೇಷವಾಗಿ ನಮ್ಮ ಅಮರಾಪಲ್ಲಿ ಸುರೇಶ್ ಅಂತ ನಮ್ಮ ಪಕ್ಷದವರು, ಮುಂಚೂಣಿಯಲ್ಲಿ ಇರ್ತಕ್ಕಂಥ ನಾಯಕರು, ಮುಡಬ ರಾಘಣ್ಣ ಅವರು, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ನಮ್ಮ ತಾಲೂಕು ಮಟ್ಟದ ಏನು ಮುಖಂಡರಿದ್ದಾರೆ, ಕಾಂಗ್ರೆಸ್ ಪಕ್ಷದ ಲೀಡರ್ಗಳಿದ್ದಾರೆ, ಅವರಿಂದಲೇ ನಾವು ಈ ಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು.
ಸಾಧ್ಯ ಆಯಿತು.
ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ, ಧನ್ಯವಾದ ಹೇಳ್ತಿದ್ದೇನೆ ಅವರಿಗೆ. ನನ್ನನ್ನು 2 ಬಾರಿ ಆಯ್ಕೆ ಮಾಡಿರ್ತಕ್ಕಂಥ ನನ್ನ ಎಲ್ಲ ಗ್ರಾಮದ ಜನತೆಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಎಲ್ಲ ಪಾರ್ಟಿಯ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ಈ ಸಂದರ್ಭದಲ್ಲಿ ನಾನು ತುಂಬು ಹೃದಯದ ಅಭಿನಂದನೆಯನ್ನು ಎಲ್ಲರಿಗೂ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಗ್ರಾಮ ಪಂಚಾಯತಿಯ ಕಾರ್ಯವೈಖರಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡಿದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ shivamogga ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ದೇಮ್ಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ, ಮಾಜಿ ಉಪಾಧ್ಯಕ್ಷರಾಗಿ, 2 ಬಾರಿ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದಂತಹ ಕಾಂಗ್ರೆಸ್ ಪಕ್ಷದ ಉತ್ಸಾಹಿ ಮುಖಂಡರು ಆಗಿರುವಂತಹ ಶ್ರೀ ಲೋಕಪ್ಪ ಸನ್ ಆಫ್ ಯಂಕನಾಯಕ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com at social media. Jai Hind, Jai Karnataka.